ಸುಮಾ ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಳ್ಳುತ್ತಿದ್ದಳು. ಅವಳಿಗೆ ಅವಳ ತಂದೆ ಫೋನ್ ಬಂದ ನಂತರ ಅವಳು ತನ್ನ ತಾಯಿಯ ಮನೆಗೆ ಸಾಧ್ಯವಾದಷ್ಟು ಬೇಗ ತಲುಪಬೇಕಾಗಿತ್ತು. ಏಕೆಂದರೆ ಅವಳ ಅತ್ತಿಗೆಗೆ ಹೆರಿಗೆ ನೋವು ಶುರುವಾಗಿತ್ತು. ಮಹೇಶ್ ಕೂಡ ಆಫೀಸ್ಗೆ ಹೋಗುವಾಗ ನಾನು ಸ್ವಲ್ಪ ಹೊತ್ತಲ್ಲೇ ಬರುತ್ತೇನೆ, ಇಂದು ರಜೆ ಹಾಕಿ ಬರುತ್ತೇನೆ, ಅಲ್ಲಿಯವರೆಗೆ ನೀನು ನಿನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡು ಎಂದು ಹೇಳಿದನು. ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ ಮಹೇಶ್ ಆಫೀಸಿಗೆ ಹೋಗಿ 3 ಗಂಟೆಯಾಗಿತ್ತು. ಆದರೂ ಅವನು ಇನ್ನೂ ಬಂದಿರಲಿಲ್ಲ. ಸುಮಾ ಮಹೇಶ್ನ ಕಾರನ್ನು ನೋಡುತ್ತಾ ಪದೇ ಪದೇ ಹೊರಗೆ ಹೋಗಿ ಬರುತ್ತಿದ್ದಳು. ಕೊನೆಗೆ ಮಹೇಶ್ ಬರಲಿಲ್ಲವೆಂದು ಅವಳು ನಿರಾಶೆಗೊಂಡು ತನ್ನ ರೂಮಿಗೆ ಹೋಗುತ್ತಿದ್ದಳು. ಆಗ ಅತ್ತೆಯ ಕೋಣೆಯಿಂದ ಮಹೇಶನ ಧ್ವನಿ ಕೇಳಿ ಬರುತ್ತಿರುವುದನ್ನು ಕೇಳಿದಾಗ ಅವಳು ಆಘಾತಗೊಂಡಳು. ಅಂದರೆ ಮಹೇಶ್ ಈಗಾಗಲೇ ಮನೆಗೆ ಬಂದಿದ್ದಾನೆ, ಆದರೆ ಅವರು ನನಗೆ ಫೋನ್ ಮಾಡಲಿಲ್ಲ ಮತ್ತು ಹೊರಡುವ ಬಗ್ಗೆ ಏನೂ ಹೇಳಲಿಲ್ಲ. ಆಗ ಸುಮಾ ಕುತೂಹಲ ಮತ್ತು ಅಶಾಂತಿಯಿಂದ ತನ್ನ ಅತ್ತೆಯ ಕೋಣೆ ಕಡೆ ಹೋದಳು. ಆದರೆ ಅವಳು ಬಾಗಿಲನ್ನು ತಲುಪಿದ ತಕ್ಷಣ ಅವಳ ಹೆಜ್ಜೆಗಳು ಅಲ್ಲಿಯೇ ನಿಂತವು. ಒಳಗೆ ಸುಮಾಳ ಅತ್ತೆ ಸುಧಾ, ಅವಳ ಮಗಳು ದೀಪಾ ಇಬ್ಬರೂ ಮಹೇಶ್ಗೆ ಹೇಳುತ್ತಿದ್ದರು. ಆಗ ಸುಧಾ ಗಂಭೀರ ಸ್ವರದಲ್ಲಿ, ಮಗನೇ, ನಿನ್ನ ಹೆಂಡತಿ ತಾಯಿಯ ಮನೆಗೆ ಪದೇ ಪದೇ ಹೋಗುವ ಈ ನಾಟಕ ಏನು? ನಾನು ಎಂದಿಗೂ ನನ್ನ ತಾಯಿಯ ಮನೆಗೆ ಈ ರೀತಿ ಹೋಗಿಲ್ಲ. ಆಗ ದೀಪಾನ ಧ್ವನಿ ಹಿಂದಿನಿಂದ ಕೇಳಿಸಿತು, ಅಮ್ಮ, ಆ ಮನೆ ಅವಳ ಅಮ್ಮನಿಗೆ ಸೇರಿದ್ದು, ಆದರೆ ಈಗ ಅವಳ ತಾಯಿ ಅಲ್ಲಿಲ್ಲ. ಹಾಗಾದರೆ ಅವಳು ಅಲ್ಲಿಗೆ ಹೋದಾಗ ಯಾರನ್ನು ಭೇಟಿಯಾಗುತ್ತಾಳೆ? ಇದನ್ನು ಕೇಳಿದ ಮಹೇಶ್ ಕೋಪದಿಂದ, ದೀಪಾ, ಮಾತನಾಡುವ ಮೊದಲು ಯೋಚಿಸು. ಸುಮಾ ನಿನ್ನ ಅತ್ತಿಗೆ ಮತ್ತು ವಯಸ್ಸಿನಲ್ಲಿಯೂ ನಿನಗಿಂತ ದೊಡ್ಡವಳು. ಇದನ್ನು ಕೇಳಿದ ಸುಧಾ ಕೋಪದಿಂದ, ನೀನು ನಿನ್ನ ತಂಗಿಯನ್ನು ಏಕೆ ಬೈಯುತ್ತಿದ್ದೀಯಾ? ನನ್ನ ಜೊತೆ ಮಾತನಾಡು. ಅಷ್ಟಕ್ಕೂ ಅವಳು ಏನು ತಪ್ಪು ಹೇಳಿದ್ದಾಳೆ? ತಾಯಿಯ ಮನೆ ತಾಯಿಗೇ ಸೇರಿದ್ದು ಮತ್ತು ಸುಮಾಳ ತಾಯಿ ಇಲ್ಲದಿದ್ದಾಗ ಅವಳು ಪದೇ ಪದೇ ತನ್ನ ತಾಯಿಯ ಮನೆಗೆ ಏಕೆ ಹೋಗಬೇಕು? ಸುಮಾ ಅವರ ಮನೆಯಲ್ಲಿ ದೊಡ್ಡವಳು. ಅಲ್ಲಿ ಯಾರಿಗಾದರೂ ಏನಾದರೂ ಆದರೆ ಆಗ ಅವಳು ಸ್ವಲ್ಪ ಉದಾರತೆಯನ್ನು ತೋರಿಸಬೇಕು. ಅಲ್ಲದೆ ಅವಳ ತಾಯಿ ಮನೆಯಿಂದ ಸಣ್ಣ ವಿಷಯಕ್ಕೆ ಫೋನ್ ಬಂದರೂ ಕೂಡ ಅವಳು ಬೇರೆ ಕಡೆ ಯೋಚಿಸದೆ ಹೋಗಲು ಸಿದ್ಧವಾಗುತ್ತಾಳೆ. ನಿನ್ನ ತಂಗಿ ಮತ್ತು ಅವಳ ಗಂಡ ಮನೆಗೆ ಎಲ್ಲರನ್ನೂ ಭೇಟಿಯಾಗಲು ಬಂದಿದ್ದಾರೆ. ದೀಪಾ ಮತ್ತು ಅವಳ ಗಂಡನನ್ನು ಮನೆಯಲ್ಲಿಯೇ ಬಿಟ್ಟು ಅವಳು ಹೇಗೆ ಹೋಗುತ್ತಾಳೆ? ಇದನ್ನು ಕೇಳಿದ ಮಹೇಶ್, ಆದರೆ ಅಮ್ಮ, ಅವಳ ತಂದೆ ಫೋನ್ ಮಾಡಿದ್ದರು. ಅವರ ಅತ್ತಿಗೆಗೆ ಹೆರಿಗೆ ನೋವು ಶುರುವಾಗಿದೆಯಂತೆ ಮತ್ತು ಅವರ ತಮ್ಮ ವಿದೇಶದಲ್ಲಿದ್ದಾನೆ. ಅವನಿಗೆ ರಜೆ ಸಿಕ್ಕರೆ ಮಾತ್ರ ಅವನು ಬರಲು ಸಾಧ್ಯವಾಗುತ್ತದೆ ಎಂದು ಮಹೇಶ್ ಅವನ ತಾಯಿಗೆ ಶಾಂತವಾಗಿ ವಿವರಿಸಲು ಪ್ರಯತ್ನಿಸಿದನು. ಆದರೆ ಸುಧಾ ಒಪ್ಪಲಿಲ್ಲ ಮತ್ತು ಅವಳು ಕೋಪದಿಂದ, ಹಾಗಾದರೆ ನಾನು ಏನು ಮಾಡಬೇಕು? ಅವಳ ತಂದೆಗೆ ಫೋನ್ ಮಾಡಿ ನಿಮಗೆ ಅನಿಸಿದಾಗ ನೀವು ಫೋನ್ ಎತ್ತಿಕೊಂಡು ಸೊಸೆಯನ್ನು ಕಳಿಸಲು ಹೇಳುತ್ತೀರಿ. ಇಂದು ಸ್ಪಷ್ಟವಾಗಿ ಹೇಳುತ್ತೇನೆ, ನಾವು ನಮ್ಮ ಸೊಸೆಯನ್ನು ಕಳಿಸುತ್ತಿಲ್ಲ. ಇದನ್ನು ಕೇಳಿದ ಮಹೇಶ್, ಅಮ್ಮ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಎಂದು ಹೇಳಿದನು. ಅವನ ತಾಯಿ ಕೋಪದಿಂದ, ನಾನು ಈಗಾಗಲೇ ನಿಮಗೆ ಒಮ್ಮೆ ಹೇಳಿದ್ದೇನೆ, ನಿನಗೆ ಅರ್ಥವಾಗುವುದಿಲ್ಲವೇ? ದೊಡ್ಡದಾಗಿ ತನ್ನ ಹೆಂಡತಿಯ ಪರವಾಗಿ ಮಾತನಾಡಲು ಬಂದಿದ್ದಾನೆ.
ತನ್ನ ತಾಯಿಯ ಗದರಿಕೆಯನ್ನು ಕೇಳಿದ ಮಹೇಶ್ ಕೊನೆಗೆ ಮೌನವಾದನು. ಅವನು ನಿರಾಶೆಯಿಂದ ಮೌನವಾಗಿ ಕೋಣೆಯಿಂದ ಹೊರಬಂದನು. ಅವನು ಹೊರಬಂದ ತಕ್ಷಣ ಅವನ ಕಣ್ಣುಗಳು ಅಲ್ಲೇ ನಿಂತಿದ್ದ ಸುಮಾಳ ಮೇಲೆ ಬಿದ್ದವು. ಸುಮಾನ ನೋಡಿದ ತಕ್ಷಣ ಮಹೇಶ್ ಸೋತವನಂತೆ ಭಾವಿಸಿ ಕಣ್ಣುಗಳನ್ನು ತಗ್ಗಿಸಿದನು. ಆಗ ಸುಮಾ ಕೂಡ ಏನೂ ಹೇಳದೆ ಮೌನವಾಗಿದ್ದಳು. ಮೌನವಾಗಿ ತನ್ನ ಕೋಣೆಯ ಕಡೆಗೆ ಹೋದಳು. ಆದರೆ ನಂತರ ಅವಳ ಮನಸ್ಸಿಗೆ ಒಂದು ಕಹಿ ಆಲೋಚನೆ ಬಂದಿತು. ಇದು ಈಗ ದಿನಚರಿಯಾಗಿದೆ. ತಾಯಿಯ ಮರಣದ ನಂತರ ನನ್ನ ತಾಯಿಯ ಮನೆ ಕಣ್ಮರೆಯಾಗಿದಂತೆ ತೋರುತ್ತದೆ. ಪ್ರತಿ ಬಾರಿಯೂ ಏನಾದರೂ ನೆಪ ಹೇಳಿ ನನ್ನ ತಾಯಿಯ ಮನೆಗೆ ಹೋಗುವುದನ್ನು ತಡೆಯುತ್ತಾರೆ. ಮತ್ತು ಇಂದು ನನ್ನ ಅತ್ತಿಗೆಗೆ ನಿಜವಾಗಿಯೂ ನನ್ನ ಅವಶ್ಯಕತೆ ಇದೆ. ನಾನು ಇಂದು ಧೈರ್ಯವನ್ನು ಕಳೆದುಕೊಂಡರೆ ಬಹುಶಃ ನನ್ನ ತಾಯಿಯ ಮನೆ ಮುಗಿದಂತೆ ನನಗೆ ಭಾಸವಾಗುತ್ತದೆ. ಇಂದು ನಾನು ನನ್ನ ಅತ್ತಿಗೆಗೆ ಧೈರ್ಯ ತುಂಬದಿದ್ದರೆ ನಾನು ನನ್ನ ತಾಯಿಯ ಮನೆಯನ್ನು ಶಾಶ್ವತವಾಗಿ ಕಳೆದುಕೊಳ್ಳಬಹುದು. ಹೀಗೆ ಯೋಚಿಸುತ್ತಾ ಸುಮಾ ತಿರುಗಿ ನೇರವಾಗಿ ತನ್ನ ಅತ್ತೆಯ ಕೋಣೆಗೆ ಹೋದಳು. ಅವಳನ್ನು ನೋಡಿದ ಅವಳ ಅತ್ತೆ ಅವಳತ್ತ ನೋಡದೆ, ನಾನು ಏನು ಹೇಳಬೇಕೋ ಅದನ್ನು ನಾನು ಮಹೇಶಗೆ ಹೇಳಿದ್ದೇನೆ ಎಂದು ಹೇಳಿದರು. ಈಗ ನಾನು ಇದರ ಬಗ್ಗೆ ಮಾತನಾಡಲು ಬಯಸುವುದಿಲ್ಲ ಎಂದು ಅವರು ಹೇಳಿದಾಗ ಸುಮಾ ಆಳವಾದ ಉಸಿರನ್ನು ತೆಗೆದುಕೊಂಡು ಜೋರಾದ ಧ್ವನಿಯಲ್ಲಿ ಹೇಳಿದಳು, ಆದರೆ ಅತ್ತೆ, ಅಲ್ಲಿ ನಮ್ಮ ತಂದೆ ಒಬ್ಬರೇ ಇದ್ದಾರೆ. ಅತ್ತಿಗೆಗೆ ಹೆರಿಗೆ ನೋವು ಶುರುವಾಗಿದೆ. ಅವರಿಗೆ ಬೆಂಬಲ ನೀಡಲು ಯಾರೂ ಇಲ್ಲ. ನಾನು ಹೋಗದಿದ್ದರೆ ನಮ್ಮ ಅಪ್ಪ ಅಷ್ಟೇ ಎಲ್ಲವನ್ನೂ ಹೇಗೆ ನಿಭಾಯಿಸುತ್ತಾರೆ? ಇದನ್ನು ಕೇಳಿದ ಸುಧಾ ವ್ಯಂಗ್ಯವಾಗಿ, ಹೌದು, ನೀನು ನಿಮ್ಮ ತಾಯಿಯ ಮನೆಯಲ್ಲಿ ಬೆಳೆದ ಮಕ್ಕಳಿಗೆ ಜನ್ಮ ನೀಡದಂತೆ ಅಲ್ಲಿ ಹುಟ್ಟುವ ಎಲ್ಲ ಶಿಶುಗಳಿಗೂ ನೀನು ಹೋಗಿ ಹೆರಿಗೆ ಮಾಡಿಸುತ್ತೀಯಾ ಅಲ್ಲವೇ? ನೀನು ಇಲ್ಲದೆ ನಿನ್ನ ಸೋದರ ಅಳಿಯ ಅಥವಾ ಸೊಸೆ ಹುಟ್ಟುವುದಿಲ್ಲ ಎಂಬಂತೆ ಮಾತನಾಡುತ್ತಿದ್ದೀಯಾ. ಹೋಗಿ ಸದ್ದಿಲ್ಲದೆ ಮನೆಗೆಲಸ ಮಾಡು. ಅಲ್ಲಿಗೆ ಹೋಗುವ ಅಗತ್ಯವಿಲ್ಲ. ನೀನು ತುಂಬ ನೋವಿನಲ್ಲಿದ್ದರೆ ನಿಮ್ಮ ತಂದೆಗೆ ಫೋನ್ ಮಾಡಿ ಕೇಳು ಅಥವಾ ನಿಮ್ಮ ಅತ್ತಿಗೆ ತಾಯಿಗೆ ಫೋನ್ ಮಾಡು ಎಂದು ಹೇಳುತ್ತಾರೆ. ಅವರ ಮಾತುಗಳನ್ನು ಕೇಳಿ ಸುಮಾಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆಗ ಅಳುತ್ತಾ ಮೆಲ್ಲನೆ ಹೇಳಿದಳು, ಆದರೆ ಅತ್ತೆ, ಅತ್ತಿಗೆಯ ತಾಯಿ ಅವರ ಜೊತೆ ಚೆನ್ನಾಗಿಲ್ಲ. ಅವರು ಹೇಗೆ ಬರುತ್ತಾರೆ? ಇದನ್ನು ಕೇಳಿದ ಸುಧಾ ಇನ್ನಷ್ಟು ಸಿಟ್ಟಿಗೆದ್ದಳು. ಅವಳೊಂದಿಗೆ ನಮಗೇನು ಸಂಬಂಧ? ಅವಳಿಗೆ ಗೊತ್ತು, ಅವಳ ಮಗಳಿಗೆ ಗೊತ್ತು. ನಾವು ಎಲ್ಲರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇವೆಯೇ? ಸುಮಾ ಮತ್ತೇನೋ ಹೇಳಲು ಹೊರಟಿದ್ದಾಗ ಆಗ ದೀಪಾ ಮಧ್ಯೆ ಬಂದು, ಓ ದೇವರೇ, ಅತ್ತಿಗೆ ನೀನು ನನ್ನ ತಾಯಿಯೊಂದಿಗೆ ಎಷ್ಟು ಧೈರ್ಯದಿಂದ ವಾದ ಮಾಡುತ್ತಿದ್ದೀಯಾ? ಇವು ಸೊಸೆಯ ಲಕ್ಷಣಗಳೇ? ನನ್ನ ತಾಯಿ ಸರಳವಾಗಿ ಮತ್ತು ತಾಳ್ಮೆಯಿಂದ ಅವರು ವಿವರಿಸುತ್ತಿರುವುದಕ್ಕೆ ಕೃತಜ್ಞರಾಗಿರಿ. ಇಲ್ಲದಿದ್ದರೆ ನಿನಗೆ ನನ್ನಂಥ ಅತ್ತೆ ಇದ್ದಿದ್ದರೆ ನೀನು ಇಷ್ಟು ಮಾತನಾಡಲು ಧೈರ್ಯ ಮಾಡುತ್ತಿರಲಿಲ್ಲ ಎಂದಳು. ದೀಪಾ ಈ ವಿಷಯವನ್ನು ಇನ್ನಷ್ಟು ಹದಗೆಡಿಸಿ ಬೆಂಕಿಗೆ ತುಪ್ಪ ಸುರಿದಳು. ಸುಧಾ ತನ್ನ ಮಗನನ್ನು ನೋಡುತ್ತಾ, ನನ್ನ ಮಗಳು ಅತ್ತೆಯನ್ನು ಹೇಗೆ ಗೌರವಿಸುತ್ತಾಳೆ ಎಂದು ಬಿಂಕದಿಂದ ಹೇಳಿದಳು.
ಅಯ್ಯೋ ಮಗಳೇ, ನೀನು ನಿನ್ನ ಅತ್ತೆಯನ್ನು ಎಷ್ಟೊಂದು ಗೌರವಿಸುತ್ತೀಯಾ? ಸುಧಾ ಅವರು ಸುಮಾಳಿಗೆ, ಈಗ ನಾನು ಎಲ್ಲವನ್ನು ಹೇಗೆ ಸಹಿಸಿಕೊಳ್ಳುತ್ತಿದ್ದೇನೆ ಎಂದು ನಿನಗೆ ಅರ್ಥವಾಯಿತಾ? ನಂತರ ಸುಮಾ ಕಡೆ ತಿರುಗಿ ಅವಳು ಕಠೋರವಾದ ಧ್ವನಿಯಲ್ಲಿ ಹೇಳಿದಳು, ನೀನು ಇಲ್ಲಿ ನಿಂತು ಏನು ನೋಡುತ್ತಿದ್ದೀಯಾ? ಹೋಗು, ಬೇಗ ಚಹಾ ಮತ್ತು ತಿಂಡಿ ತಂದು ನನಗೆ ಕೊಡು, ಹಸಿವಾಗುತ್ತಿದೆ. ಮತ್ತು ನನ್ನ ಮಗಳು ನಿಮ್ಮನ್ನು ಭೇಟಿ ಮಾಡಲು ಬಂದಿದ್ದಾಳೆ, ಅವಳಿಗೆ ಊಟ ಮತ್ತು ಏನಾದರೂ ಜ್ಯೂಸ್ ಕುಡಿಯುವುದರ ಬಗ್ಗೆ ಕಾಳಜಿ ವಹಿಸಿ. ನನ್ನ ಮಗಳು ಮನೆಗೆ ಬಂದಿದ್ದಾಳೆ, ಈಗ ನೀನು ಅವಳನ್ನು ನೋಡಿಕೊಳ್ಳುವ ಬದಲು ನೀನು ನಿನ್ನ ಅತ್ತಿಗೆಯನ್ನು ನೋಡಿಕೊಳ್ಳಲು ಹೋಗುತ್ತಿದ್ದೀಯಾ? ಸುಧಾ ಅವರ ಮಾತುಗಳನ್ನು ಕೇಳಿದ ನಂತರ ಸುಮಾ ಭಾರವಾದ ಮನಸ್ಸಿನಿಂದ ಅಡುಗೆ ಮನೆಗೆ ಹೋದಳು. ಕಣ್ಣಲ್ಲಿ ನೀರು ತುಂಬಿಕೊಂಡು ಮೌನವಾಗಿ ಚಹಾ ಮತ್ತು ತಿಂಡಿ ಮಾಡಲು ಪ್ರಾರಂಭಿಸಿದಳು. ನಂತರ ಇದ್ದಕ್ಕಿದ್ದಂತೆ ಅವಳ ಮೊಬೈಲ್ ರಿಂಗ್ ಆಯಿತು. ಅವಳು ಬೇಗನೆ ತನ್ನ ರೂಮಿನಲ್ಲಿರುವ ಫೋನ್ ಎತ್ತಿಕೊಂಡಳು. ಆ ಫೋನ್ ಅವರ ತಂದೆ ಮಾಡಿರುವುದರಿಂದ ಅವಳ ಹೃದಯ ಬಡಿಯಲು ಪ್ರಾರಂಭಿಸಿತು. ಅವಳು ತಕ್ಷಣ ಫೋನ್ ಎತ್ತಿ ಹಲೋ ಅಪ್ಪ ಎಂದಳು. ಅವಳ ತಂದೆ ಆತಂಕದ ಧ್ವನಿಯಿಂದ, ಸುಮಾ, ನೀವು ಯಾವಾಗ ಆಸ್ಪತ್ರೆಗೆ ಬರುತ್ತೀರಿ ಎಂದು ಕೇಳಿದರು. ನಾನು ನಿಮ್ಮ ಅತ್ತಿಗೆಯನ್ನು ಆಸ್ಪತ್ರೆಗೆ ಕರೆದು ತಂದಿದ್ದೇನೆ, ಆದರೆ ಇಲ್ಲಿ ಒಬ್ಬ ಮಹಿಳೆ ಇರುವುದು ಮುಖ್ಯ, ಯಾರಾದರೂ ನಮ್ಮೊಂದಿಗೆ ಇರಬೇಕು. ತಂದೆ ಮಾತುಗಳನ್ನು ಕೇಳಿ ಸುಮಾ ಮಾತನಾಡಲು ಸಾಧ್ಯವಾಗಲಿಲ್ಲ. ತನ್ನ ಕೈಲಿದ್ದ ಮೊಬೈಲ್ ಹಿಡಿದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡಳು. ಅವಳು ಏನೂ ಮಾತನಾಡದೆ ಅಳುತ್ತಲೇ ಇದ್ದಳು. ಆಗ ಅವಳ ತಂದೆ, ಮಗಳೇ, ಚಿಂತಿಸಬೇಡ, ನೀನು ನಿನ್ನ ಮನೆಯನ್ನು ನೋಡಿಕೊ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನೀನು ನನ್ನ ಮಗಳು, ಹಾಗೆ ನನ್ನ ಸೊಸೆ ಕೂಡ ನನ್ನ ಮಗಳಂತೆ ಇದ್ದಾಳೆ, ಸರಿಯೇ? ಹೆದರಬೇಡ. ಹೀಗೆ ಹೇಳಿ ಅವರು ಫೋನ್ ಕಟ್ ಮಾಡಿದರು. ಆದರೆ ಸುಮಾ ಅಳುತ್ತಲೇ ಇದ್ದಳು. ಅವಳ ಮನಸ್ಸು ಭಾರವಾಗಿತ್ತು. ಕೆಲವು ತಿಂಗಳ ಹಿಂದೆ ಸುಮಾಳ ತಾಯಿ ಅಪಘಾತದಲ್ಲಿ ನಿಧನರಾಗಿದ್ದರು. ಆ ಸಮಯದಲ್ಲಿ ಸುಮಾ ತನ್ನ ತಾಯಿಯ ಮನೆಯಲ್ಲಿ 20 ದಿನಗಳವರೆಗೆ ಅಲ್ಲಿಯೇ ಇದ್ದಳು. ನಂತರ ಅವಳು ಅತ್ತೆ ಮನೆಗೆ ಬಂದಾಗ ಅವರ ತಾಯಿಯ ನೆನಪುಗಳು ಅವಳಿಗೆ ಎಂದಿಗೂ ಮರೆಯಾಗಲಿಲ್ಲ. ಆದರೆ ಅಂದಿನಿಂದ ಅವಳು ತನ್ನ ತಾಯಿಯ ಮನೆಗೆ ಹೋಗೋ ಬಗ್ಗೆ ಮಾತನಾಡಿದಾಗಲೆಲ್ಲ ಯಾರೂ ಅದನ್ನು ಒಪ್ಪಿಕೊಳ್ಳುತ್ತಿದ್ದಿಲ್ಲ. ಅಂದಿನಿಂದ ಅವಳು ತನ್ನ ತಾಯಿಯ ಮನೆಗೆ ಹೋಗುವ ಬಗ್ಗೆ ಮಾತನಾಡಿದಾಗಲೆಲ್ಲ ಯಾವುದೋ ನೆಪ ಹೇಳಿ ಅವಳನ್ನು ತಡೆಯಲಾಗುತ್ತಿತ್ತು. ಕೆಲವೊಮ್ಮೆ ಮನೆಯಲ್ಲಿ ಕೆಲಸವಿದೆ, ಕೆಲವೊಮ್ಮೆ ದೀಪಾ ಈಗಷ್ಟೇ ಬಂದಿದ್ದಾಳೆ ಮತ್ತು ಕೆಲವೊಮ್ಮೆ ನೀನು ಅಲ್ಲಿ ಹೋಗಿ ಏನು ಮಾಡಬೇಕು ಎಂದು ಕೇಳುತ್ತಿದ್ದರು. ಸುಮಾಳಿಗೆ ಉಸಿರು ಕಟ್ಟಿದಂತಾಗುತ್ತಿತ್ತು. ತನ್ನ ತಾಯಿಯ ಮನೆ ಮತ್ತು ತನ್ನ ಭಾವನೆಗಳು ಈ ಮನೆಯ ಜನರಿಗೆ ಮುಖ್ಯವಲ್ಲ ಎಂದು ಅವಳು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದಳು. ದೀಪಾ ಈಗಷ್ಟೇ 5 ತಿಂಗಳ ಗರ್ಭಿಣಿಯಾಗಿದ್ದಳು. ಆದರೆ ಸುಧಾ ದೀಪಾಗೆ ಫೋನ್ ಮಾಡಿ, ಈಗ ಸುಮಾ ಇಲ್ಲಿಯೇ ಇದ್ದಾಳೆ ಮತ್ತು ಅವಳು ನಿನ್ನನ್ನು ನೋಡಿಕೊಳ್ಳುತ್ತಾಳೆ, ಆದ್ದರಿಂದ ನೀನು ಮನೆಗೆ ಬಾ. ಇಲ್ಲದಿದ್ದರೆ ಅವಳು ಅವಳ ಅತ್ತಿಗೆಗೆ 9 ತಿಂಗಳು, ಆದ್ದರಿಂದ ಅವಳು ಅವಳನ್ನು ನೋಡಿಕೊಳ್ಳಲು ಅವಳ ತಾಯಿಯ ಮನೆಗೆ ಹೋಗುತ್ತಾಳೆ ಎಂದು ಸುಧಾ ಮಗಳಿಗೆ ಹೇಳಿದಳು. ಈ ಸಮಯದಲ್ಲಿ ಅವಳ ಹೆತ್ತವರ ಮನೆಯಲ್ಲಿ ಅವಳ ಅವಶ್ಯಕತೆ ತುಂಬಾ ಇದೆ, ಅತ್ತೆ ಮನೆಯಲ್ಲಿ ಅಲ್ಲ. ಆದ್ದರಿಂದ ನೀನು ಬೇಗ ಬಾ ಎಂದು ನಾನು ಉದ್ದೇಶಪೂರ್ವಕವಾಗಿ ನಿನ್ನನ್ನು ನಾನು ಮನೆಗೆ ಕಳುಹಿಸಿಕೊಂಡಿದ್ದೆ ಎಂದು ಸುಧಾ ಮತ್ತು ದೀಪಾ ಮಾತನಾಡುತ್ತಿರುವುದನ್ನು ಕೇಳಿ ಸುಮಾ ಕಣ್ಣೀರು ಸುರಿಸುತ್ತಾ ಸದ್ದಿಲ್ಲದೆ ನಾಷ್ಟಾ ತಯಾರು ಮಾಡಿದಳು. ನಂತರ ಅವಳು ಎಲ್ಲರಿಗೂ ನಾಷ್ಟಾ ಬಡಿಸಿ ಯಾರಿಗೂ ಏನೂ ಹೇಳದೆ ಮಧ್ಯಾಹ್ನದ ಭೋಜನ ಸಿದ್ಧಪಡಿಸಲು ಪ್ರಾರಂಭಿಸಿದಳು. ಆದರೆ ಅವಳಿಗೆ ಯಾವುದೇ ಕೆಲಸದಲ್ಲಿ ಗಮನ ಹರಿಸಲು ಸಾಧ್ಯವಾಗಲಿಲ್ಲ. ಅವಳ ತಂದೆ ಅವಳ ಒತ್ತಡವನ್ನು ಅರ್ಥ ಮಾಡಿಕೊಂಡಿದ್ದರು. ಆದರೆ ಅವಳ ಮನಸ್ಸಿನಲ್ಲಿ ಒಂದೇ ಒಂದು ವಿಷಯ ಕೊರಗುತ್ತಿತ್ತು. ನನ್ನ ಅತ್ತಿಗೆಗೆ ನನ್ನ ಪರಿಸ್ಥಿತಿ ಅರ್ಥವಾಗುತ್ತದೆಯೋ ಇಲ್ಲವೋ ಎಂದು ಯೋಚನೆ ಮಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳ ಫೋನ್ ರಿಂಗ್ ಆಯಿತು. ತಂದೆ ಫೋನ್ ಮಾಡಿರುವುದನ್ನು ನೋಡಿ ಅವಳ ಹೃದಯ ಬಡಿತ ಹೆಚ್ಚಾಗಲು ಪ್ರಾರಂಭಿಸಿತು. ತಕ್ಷಣ ಫೋನ್ ಎತ್ತಿದಳು. ಆಗ ಅವಳ ತಂದೆ, ಮಗಳೇ, ನಿನಗೆ ಸೊಸೆ ಬಂದಿದ್ದಾಳೆ ಎಂದು ಹೇಳಿದರು. ಇದನ್ನು ಕೇಳಿ ಸುಮಾಳ ಮುಖದಲ್ಲಿ ನಗು ಮೂಡಿತು ಮತ್ತು ಕಣ್ಣುಗಳು ಮಿಂಚಿದವು. ನಂತರ ಅವಳು, ಅತ್ತಿಗೆ ಹೇಗಿದ್ದಾಳೆ ಅಪ್ಪ ಎಂದು ಕೇಳಿದಳು. ಆಗ ಅವಳ ತಂದೆ, ನಿಮ್ಮ ಅತ್ತಿಗೆ ಸಂಪೂರ್ಣವಾಗಿ ಆರಾಮವಾಗಿದ್ದಾಳೆ. ಅವರ ತಾಯಿ ಮತ್ತು ಚಿಕ್ಕಮ್ಮ ಇಬ್ಬರೂ ಬಂದಿದ್ದಾರೆ. ಅವರ ಚಿಕ್ಕಮ್ಮ ಎಲ್ಲವನ್ನೂ ನೋಡಿಕೊಂಡರು. 10-12 ದಿನಗಳವರೆಗೆ ನಾವು ಆಸ್ಪತ್ರೆಯಲ್ಲೇ ಇರಬೇಕಾಗುತ್ತದೆ. ಹಾಗೆ ಸುಮಾ, ನಾನು ಅತ್ತಿಗೆ ಜೊತೆ ಮಾತನಾಡಬೇಕು. ಅವಳು ಇಲ್ಲಿಯೇ ಇದ್ದಾಳೆ. ನಾನು ನಿನ್ನ ಅತ್ತಿಗೆ ಜೊತೆ ಮಾತನಾಡುವಂತೆ ಮಾಡುತ್ತೇನೆ. ಸುಮಾ ಏನೋ ಹೇಳಲು ಬಯಸಿದಳು. ಅವರ ತಂದೆ ಸಂತೋಷದಿಂದ ಅವಳ ಮಾತನ್ನು ಕೇಳದೆ ಫೋನ್ ಅನ್ನು ಅವಳ ಅತ್ತಿಗೆ ರಮ್ಯಾನ ಕಡೆ ಕೊಟ್ಟರು. ಸುಮಾಗೆ ಅವಳ ಅತ್ತಿಗೆ ಧ್ವನಿ ಕೇಳಿಸಿತು. ಅವಳ ಅತ್ತಿಗೆ ಧ್ವನಿಯನ್ನು ಕೇಳಿ ಸುಮಾ ಅಳತೊಡಗಿದಳು. ಅವಳು ತನ್ನನ್ನು ತಾನು ನಿಯಂತ್ರಿಸಿಕೊಂಡು, ಅತ್ತಿಗೆ ಹೇಗಿದ್ದೀರಾ ಎಂದಳು. ಆಗ ರಮ್ಯಾ ಮುಗುಳ್ನಗುತ್ತಾ, ಸುಮಾ, ನೀನು ಚಿಂತಿಸಬೇಡ. ನನ್ನ ತಾಯಿ ಇಲ್ಲೇ ಇದ್ದಾರೆ. ನಿನ್ನ ಅತ್ತೆ ನಿನ್ನನ್ನು ಇಲ್ಲಿಗೆ ಬರಲು ಬಿಡಲಿಲ್ಲ ಎಂದು ನನಗೆ ಅರ್ಥವಾಗುತ್ತದೆ. ಯಾವುದೇ ತೊಂದರೆ ಇಲ್ಲ. ನಿಮ್ಮ ಅಣ್ಣ ನಂದನ್ ಊರಿಗೆ ಬರುತ್ತಿದ್ದಾರಂತೆ. ನಿನ್ನನ್ನು ಕರೆದುಕೊಂಡು ಬರಲು ನಂದನ್ನನ್ನು ನಿಮ್ಮ ಮನೆಗೆ ಕಳಿಸಬೇಕೇ? ರಮ್ಯಾನ ಮಾತುಗಳು ಸುಮಾಳ ಹೃದಯವನ್ನು ಬಾಣದಂತೆ ಚುಚ್ಚಿದವು. ಅವಳು ತನ್ನ ಜೀವನದುದ್ದಕ್ಕೂ ಇದನ್ನು ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ. ಆ ಕ್ಷಣದಲ್ಲಿ ಸುಧಾ ಅವರ ಧ್ವನಿ ಹಿಂದಿನಿಂದ ಬಂದಿತು. ಏನಾಯಿತು? ನಿಮ್ಮ ತಂದೆ ಫೋನ್ ಮಾಡಿದ್ದಾರಾ? ಮತ್ತು ನಿನಗೆ ಸೊಸೆ ಬಂದಿದ್ದಾಳಂತಾ? ಅತ್ತೆ ಮಾತುಗಳನ್ನು ಕೇಳಿ ಸುಮಾ ಮೌನ ಮುರಿದಳು. ಆಗ ಮೃದುವಾಗಿ ಹೇಳಿದಳು, ಹೌದು, ನನಗೆ ಸೊಸೆ ಬಂದಿದ್ದಾಳೆ. ಆಗ ದೀಪಾ ತಕ್ಷಣ, ಚೆನ್ನಾಗಿದೆ ಅತ್ತಿಗೆ, ಈಗ ನಿಮಗೆ ದೊಡ್ಡ ಉಡುಗೊರೆ ಸಿಗುತ್ತದೆ ಎಂದು ಹೇಳಿದಳು. ಆಗ ಸುಧಾ ವ್ಯಂಗ್ಯವಾಗಿ ಕೇಳಿದರು, ಈಗ ನಿಮ್ಮ ತಂದೆಗೆ ಸಹಾಯ ಮಾಡಲು ಅಲ್ಲಿ ಯಾರು ಇದ್ದರು? ಅಲ್ಲಿ ಎಲ್ಲವನ್ನೂ ಯಾರು ನೋಡಿಕೊಂಡರು? ಸುಮಾ ಗಂಭೀರವಾದ ಸ್ವರದಲ್ಲಿ ಉತ್ತರಿಸಿದಳು, ಅಲ್ಲಿ ನಮ್ಮ ಅತ್ತಿಗೆಯನ್ನು ನೋಡಿಕೊಳ್ಳಲು ಅವಳ ತಾಯಿ ಮತ್ತು ಚಿಕ್ಕಮ್ಮ ಬಂದಿದ್ದಾರಂತೆ. ಇದನ್ನು ಕೇಳಿದ ಸುಧಾ ಬಿಂಕದಿಂದ, ನೋಡು, ನಾನು ನಿನಗೆ ಈಗಾಗಲೇ ಹೇಳಿದ್ದೆ, ನೀನು ಅಲ್ಲಿ ಇಲ್ಲದಿದ್ದರೆ ಯಾವ ಕೆಲಸವೂ ಮಾಡುವುದಿಲ್ಲ ಎಂದು. ನೀನು ಅನಗತ್ಯವಾಗಿ ಗದ್ದಲ ಸೃಷ್ಟಿಸಿ ಮನೆಯ ಶಾಂತಿಯನ್ನು ಹಾಳು ಮಾಡಿದೆ ಎಂದು. ನೀನು ಏನು ನಿಂತು ನೋಡುತ್ತಿದ್ದೀಯಾ? ಬೇಗ ಊಟ ಬಡಿಸು ಎಂದು ಸುಧಾ ಹೇಳಿದರು. ನಂತರ ದೀಪಾ ಕೂಡ ಸುಮಾಳನ್ನು ಅಪಹಾಸ್ಯ ಮಾಡುತ್ತಾ, ಹೌದು ಅತ್ತಿಗೆ, ಬೇಗ ಊಟ ಬಡಿಸು. ನನಗೆ ತುಂಬ ಹಸಿವಾಗಿದೆ. ನೀನು ಎಲ್ಲ ಕೆಲಸವನ್ನು ತುಂಬ ನಿಧಾನವಾಗಿ ಮಾಡುತ್ತೀಯ. ನನ್ನ ತಾಯಿ ಈ ಮನೆಯಲ್ಲಿ ಇರುವುದರಿಂದ ಚೆನ್ನಾಗಿದೆ. ಇಲ್ಲದಿದ್ದರೆ ನೀನು ನನ್ನನ್ನು ನೋಡುತ್ತಿರಲಿಲ್ಲ. ಆಗ ಸುಮಾ ನಗುತ್ತಾ ಉತ್ತರಿಸಿದಳು.
ನೀನು ಹೇಳಿದ್ದು ಸಂಪೂರ್ಣವಾಗಿ ಸರಿ. ನಿನ್ನ ತಾಯಿ ಇಲ್ಲೇ ಇರುವವರೆಗೂ ಮಾತ್ರ ಇದು ನಿನ್ನ ತಾಯಿಯ ಮನೆ. ಅದಾದ ನಂತರ ಕೇಳುವುದನ್ನು ಬಿಟ್ಟುಬಿಡು. ನಾನು ನಿನ್ನ ಮುಖವನ್ನು ನೋಡಲು ಸಹ ಇಷ್ಟಪಡುವುದಿಲ್ಲ. ಇದನ್ನು ಕೇಳಿದ ಸುಧಾ ಕೋಪಗೊಂಡು ಜೋರಾಗಿ, ನನ್ನ ಮಗಳ ಜೊತೆ ಹೀಗೆ ಮಾತನಾಡಲು ನಿನಗೆ ಎಷ್ಟು ಧೈರ್ಯ? ಅವಳು ಈ ಮನೆಯ ಮಗಳು ಮತ್ತು ಈ ಮನೆಯಲ್ಲಿ ಅವಳಿಗೆ ಸಮಾನ ಹಕ್ಕುಗಳಿವೆ. ಆಗ ಸುಮಾ ಸುಮ್ಮನೆ ಇರಲಿಲ್ಲ. ಅವಳು ಕಠಿಣ ಸ್ವರದಲ್ಲಿ, ನೀವು ನನ್ನ ಸ್ವಂತ ತಾಯಿಯ ಮನೆಗೆ ಕಳುಹಿಸಲು ಒಪ್ಪದಿದ್ದಾಗ ನಾನು ಏನು ಮಾಡಬೇಕು? ಆಗ ನಿಮ್ಮ ಮಗಳಿಗೆ ತಾಯಿಯ ಮನೆ ಉಳಿಯುತ್ತದೆ ಎಂದು ನೀವು ಭಾವಿಸುತ್ತೀರಾ? ನೀವು ಅವಳಿಗೆ ಆಸ್ತಿಯನ್ನು ನೀಡಬಹುದು, ಆದರೆ ಅವಳು ಇದು ನನ್ನ ತಾಯಿಯ ಮನೆ ಎಂದು ಏನಾದರೂ ಮಾತನಾಡಲು ಹಾತೊರೆಯುತ್ತಿರುತ್ತಾಳೆ. ಹೀಗೆ ಮಾಡಿದರೆ ಮುಂದೊಂದು ದಿನ ನಾನು ಈ ಮನೆಗೆ ಕಾಲಿಡಲು ಸಹ ಬಿಡುವುದಿಲ್ಲ ಎಂದು ನಾನು ನಿಮಗೆ ಭರವಸೆ ನೀಡುತ್ತೇನೆ. ಸುಧಾ ಕೋಪದಿಂದ ಹೇಳಿದಳು, ನನ್ನ ಮಗಳ ಮುಂದೆ ನೀನು ಹೀಗೆ ಮಾತನಾಡಲು ನಾಚಿಕೆಯಾಗುವುದಿಲ್ಲವೇ? ಆಗ ಸುಮಾ, ಅತ್ತೆ ನೀವೇ ಹೇಳಿದಿರಿ ನೀವು ಕೂಡ ನನ್ನ ತಾಯಿ ಮನೆ ನನ್ನ ತಾಯಿಯೊಂದಿಗೆ ಇದೆ ಎಂದು. ಆದರೆ ನಿಮ್ಮ ತಾಯಿಯು ತನ್ನ ಅಮರತ್ವವನ್ನು ಬರೆದಿಟ್ಟಿದ್ದಾರೆಯೇ? ತಾಯಿ ಇಲ್ಲವಾದಾಗ ತಾಯಿಯ ಮನೆ ಏಕೆ ಕೊನೆಗೊಳ್ಳುತ್ತದೆ? ನಮಗೆ ಭವಿಷ್ಯದಲ್ಲಿ ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲರೂ ಬೇಕಾಗುತ್ತಾರೆ. ಆಗ ಸುಮಾನ ಮಾತಿನಲ್ಲಿ ನೋವು, ಕೋಪ ಮತ್ತು ಸತ್ಯ ಎಲ್ಲ ಅವಳ ಮಾತಿನಲ್ಲಿ ಪ್ರತಿಫಲಿಸುತ್ತಿತ್ತು. ಇದನ್ನು ಕೇಳಿ ಸುಧಾ ಸಿಟ್ಟಿಗೆದ್ದರು. ಮಹೇಶ್ನನ್ನು ನೋಡಿ ಸುಧಾ, ಹೇ ನೀನು ಸುಮ್ಮನೆ ಕುಳಿತು ಕಾರ್ಯಕ್ರಮವನ್ನು ನೋಡುತ್ತಿದ್ದೀಯಾ? ನಿನ್ನ ಹೆಂಡತಿ ಯಾವ ರೀತಿ ಭಾಷೆಯನ್ನು ಬಳಸುತ್ತಿದ್ದಾಳೆ? ಅವಳು ಅಸಂಬದ್ಧವಾಗಿ ಮಾತನಾಡುತ್ತಿದ್ದಾಳೆ. ಈಗ ಅವಳಿಗೆ ಹುಚ್ಚು ಹಿಡಿದಿರಬಹುದು. ಅವಳಿಗೆ ನೀನು ಏನಾದರೂ ವಿವರಿಸು. ಆಗ ಮಹೇಶ್, ಅಮ್ಮ ನೀನೇ ಸುಮಾಳಿಗೆ ಹೇಳುತ್ತಿದ್ದೆ ಎಂದು ಕೋಪದಿಂದ ಹೇಳಿದನು. ಆಗ ಸುಮಾ ಮಹೇಶನ ಕಡೆ ತಿರುಗಿದಳು. ಅವಳ ಕಣ್ಣಲ್ಲಿ ನೀರು ಮತ್ತು ಅವಳ ಧ್ವನಿಯಲ್ಲಿ ಬೆಂಕಿ ಇತ್ತು. ಅಮ್ಮ ಮತ್ತು ದೀಪಾ ನನ್ನನ್ನು ಆಸ್ಪತ್ರೆಗೆ ಕಳುಹಿಸದಿದ್ದಾಗ ನೀವು ಸುಮ್ಮನೆ ಇದ್ದಿರಿ. ನೀವು ಏನನ್ನೂ ಹೇಳಲಿಲ್ಲ. ಆದ್ದರಿಂದ ಈಗಲೂ ಏನನ್ನೂ ಹೇಳಬೇಡಿ. ಇಲ್ಲಿ ಈ ಕುಟುಂಬದಲ್ಲಿ ನೀವು ಯಾರನ್ನಾದರೂ ನಂಬಲು ಬಯಸಿದರೆ ನನ್ನನ್ನು ನಂಬಿ. ಆದರೆ ಈಗ ನನಗೆ ಅವರ ಮೇಲೆ ಉಳಿದಿರುವುದು ಬರೀ ದ್ವೇಷ ಮಾತ್ರ. ಹೀಗೆ ಹೇಳುತ್ತಾ ಸುಮಾ ವೇಗವಾಗಿ ಹೆಜ್ಜೆ ಹಾಕುತ್ತಾ ತನ್ನ ಕೋಣೆ ಕಡೆಗೆ ನಡೆದಳು. ಇದನ್ನೆಲ್ಲ ಕೇಳಿದ ಸುಧಾ ಕೋಪಗೊಂಡು, ನೋಡಿದ್ದೀಯಾ ನಿನಗೆ ಅವಳು ಎಷ್ಟು ಪ್ರಾಮುಖ್ಯತೆ ಕೊಡುತ್ತಿದ್ದಾಳೆಂದು. ಯಾರ ಮುಂದೆ ಹೇಗೆ ಮಾತನಾಡಬೇಕೆಂಬ ಯೋಚಿಸುವ ಸ್ವಭಾವವೂ ಇಲ್ಲ ಅವಳಿಗೆ. ಈಗ ನನ್ನ ಮಗಳ ಮೇಲೆ ಅಸೂಯೆ ಬರುತ್ತಿದೆ ಎಂದು ಹೇಳಿದಳು. ಆಗ ಮಹೇಶ್ ಶಾಂತ ಧ್ವನಿಯಲ್ಲಿ, ಅಮ್ಮ ಆದರೆ ಅವಳ ತಪ್ಪೇನು? ನೀನು ಮತ್ತು ದೀಪಾ ಮಾಡಿರುವ ಈ ರೀತಿ ಕೆಲಸಗಳು ಯಾರನ್ನಾದರೂ ಕೋಪಗೊಳ್ಳುವಂತೆ ಮಾಡುತ್ತದೆ. ಆದರೆ ಸುಮಾ ತುಂಬಾ ಸಮಯದ ನಂತರ ಮಾತನಾಡಲು ಪ್ರಾರಂಭಿಸಿದಳು. ಅದು ಕೂಡ ಅವಳ ಅತ್ತಿಗೆ ಮೇಲಿನ ಪ್ರೀತಿ. ಮಹೇಶ್ನ ಮಾತುಗಳನ್ನು ಕೇಳಿದ ನಂತರ ಸುಧಾಳ ಮುಖವು ಕಳೆಗುಂದಿತು. ಆಗ ಅವಳು ಮೌನವಾದಳು. ಮಹೇಶ್ ಮತ್ತಷ್ಟು ಹೇಳಿದ, ಅಮ್ಮ ನಾನು ನಿಮಗೆ ಒಂದು ವಿಷಯ ಹೇಳುತ್ತೇನೆ. ಭವಿಷ್ಯದಲ್ಲಿ ನೀವು ನಿಮ್ಮ ಮಗಳು ನಿಮ್ಮ ಸೇವೆಯನ್ನು ಮಾಡುವುದಿಲ್ಲ, ಬದಲಾಗಿ ನಿನ್ನ ಸೊಸೆ ನಿನಗಾಗುವಳು. ಆದ್ದರಿಂದ ನೀನು ನಿನ್ನ ಸೊಸೆಯ ಮನಸ್ಸಿನಲ್ಲಿ ದ್ವೇಷವನ್ನು ತುಂಬಬೇಡ. ಆದರೆ ಇದು ಇನ್ನೂ ಮುಗುದಿಲ್ಲ. ನಿಮ್ಮ ಸೇವೆ ಮಾಡಲು ಯಾರಾದರೂ ಬೇಕೆಂದು ನೀವು ಹಂಬಲಿಸುವ ದಿನ ದೂರವಿಲ್ಲ. ಹೀಗೆ ಹೇಳುತ್ತಾ ಮಹೇಶ್ ಒಳಗೆ ಹೋದನು. ಸ್ವಲ್ಪ ಸಮಯದ ನಂತರ ಸುಮಾ ಮತ್ತು ಮಹೇಶ್ ಇಬ್ಬರು ಹೊರಗೆ ಬಂದರು. ಮಹೇಶ್ ಕೈಯಲ್ಲಿ ಸುಮಾಳ ಬ್ಯಾಗ್ ಇತ್ತು. ಇದನ್ನು ನೋಡಿದ ಸುಧಾ ಮಹೇಶ್ಗೆ ಏನೋ ಹೇಳಲು ಹೊರಟಿದ್ದಾಗ ಆಗ ಮಹೇಶ್, ಅಮ್ಮ, ನಾನು ಸುಮಾಳನ್ನು ಅವಳ ತಾಯಿಯ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದನು. ಮತ್ತು ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ. ನಾವು ಈ ಮನೆಯಲ್ಲಿ ಉಳಿಯುವುದರಿಂದ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಕೆಲವೇ ದಿನಗಳಲ್ಲಿ ನಾವು ನಮ್ಮದೇ ಆದ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೇವೆ. ಇಷ್ಟು ದಿನ ನಾವು ನಿಮ್ಮ ಮಾತುಗಳನ್ನು ಮೌನವಾಗಿ ಸಹಿಸಿಕೊಂಡಿದ್ದೆವು. ಆದರೆ ಇನ್ನು ಮುಂದೆ ನಾವು ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾವು ಮೊದಲು ಅವಳ ಅತ್ತಿಗೆಯನ್ನು ನೋಡಿಕೊಂಡು ನಂತರ ಮನೆಗೆ ಹೋಗುತ್ತೇವೆ. ಅವನ ಮಾತುಗಳನ್ನು ಕೇಳಿ ಸುಧಾ ದಂಗಾಗಿ ನಿಂತುಕೊಂಡಳು. ನಂತರ ಇಬ್ಬರು ಆಸ್ಪತ್ರೆಗೆ ಹೋದರು. ಅಲ್ಲಿ ಮಹೇಶ್ ತನ್ನ ಅಮ್ಮನ ಕೆಟ್ಟ ವರ್ತನೆಗೆ ಎಲ್ಲರನ್ನೂ ಕ್ಷಮೆ ಯಾಚಿಸಿದನು. ಅಷ್ಟರಲ್ಲಿ ಸುಧಾ ಮತ್ತು ದೀಪಾ ಕೂಡ ಆಸ್ಪತ್ರೆಗೆ ಬಂದರು. ಅಲ್ಲಿ ಬಂದು ಅವರು ಕೂಡ ಸುಮಾಳಲ್ಲಿ ಕ್ಷಮೆ ಯಾಚಿಸಿದರು. ದೀಪಾ ತನ್ನ ಅತ್ತಿಗೆ ಬಳಿ ಹೋಗಿ, ನನ್ನ ತಪ್ಪಿನ ಅರಿವು ನನಗಾಗಿದೆ, ಆದ್ದರಿಂದ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿದಳು. ಸ್ನೇಹಿತರೆ, ಸತ್ಯವೆಂದರೆ ಎಲ್ಲರೂ ತಮ್ಮ ತಪ್ಪುಗಳನ್ನು ಅರಿತುಕೊಳ್ಳುವುದಿಲ್ಲ. ಹಲವು ಬಾರಿ ಈ ಸಣ್ಣ ವಿಷಯಗಳು ಸಂಬಂಧಗಳಲ್ಲಿ ಬಿರುಕು ಉಂಟು ಮಾಡುತ್ತವೆ, ಸಂಬಂಧಗಳನ್ನು ಮುರಿಯುವ ಅಂಚಿಗೆ ತಲುಪುತ್ತವೆ. ಆದರೆ ಈಗ ಸುಧಾಗೆ ತನ್ನ ತಪ್ಪಿನ ಅರಿವಾದ ಮೇಲೆ ಅವಳ ಸೊಸೆ ಸುಮಾನನ್ನು ತನ್ನ ಹೆತ್ತವರ ಮನೆಗೆ ಕಳುಹಿಸಿದಳು. ನಂತರ ಎಲ್ಲರೂ ಹೊಂದಾಣಿಕೆಯಿಂದ ಜೀವನ ಮಾಡಿದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಮ್ಮ ಈ ಕತೆಗೊಂದು ಲೈಕ್ ಕೊಡಿ. ಹಾಗೆ ಮತ್ತಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.